Hi, hello, ನಮಸ್ಕಾರ. Welcome to Dhruva Creation YouTube Channel. So ಸಾಕಷ್ಟು ದಿನಗಳಿಂದ Darshan ಸರ್ ಅವರ ಬಗ್ಗೆ ಇರುವಂತಹ ಒಂದು ನಂಬಿಕೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ಅವರ ಅಭಿಮಾನಿಗಳು ಸಾಕಷ್ಟು ದಿನಗಳಿಂದ ವೆಯ್ಟ್ ಮಾಡ್ತಾಯಿದ್ರು. ಸೊ ಕೊನೆಗೂ ಆ ಒಂದು ದಿನ ಬಂದೇ ಬಿಡ್ತು ಅಂತ ಹೇಳುವಂತಹ ಸಮಯ ಬಂದಿದೆ. ಸೊ ಏನಪ್ಪ ಅಂದರೆ, dboss ಅವರಿಗೆ ಬೇಲ್ ಹಾಕೋದಕ್ಕೆ ಸಕಲ ಸಿದ್ಧತೆಗಳನ್ನು ಅವರ ಲಾಯರ್ಗಳಾಗಿದಂಥ ಎಲ್ಲರೂ ಕೂಡ ಮಾಡಿಕೊಂಡು ರೆಡಿ ಮಾಡಿಕೊಂಡು ಮಡಗಿದ್ದಾರೆ. ಇನ್ನೇನು ನಾಳೆದ್ದು ಹದಿನೇಳನೇ ತಾರೀಕು ಏನು ನ್ಯಾಯಾಲಯದ ಮುಂದೆ ತೀರ್ಪಿದೆ, ಆ ತೀರ್ಪಿನಲ್ಲಿ ಏನು ಡಿಸಿಷನ್ ತಗೋತಾರೆ, ಹಾಗೆಯೇ ಇನ್ನು ಸಾಕಷ್ಟು ಎವಿಡೆನ್ಸ್ಗಳನ್ನು ಪೊಲೀಸವರು ನ್ಯಾಯಾಲಯಕ್ಕೆ ಒಪ್ಪಿಸುವಂಥ ಒಂದು ಪ್ರಮೇಯ ಇದೆ. ಸೊ ಹಾಗೆ ನ್ಯಾಯಾಲಯದ ಮುಂದೆ ಯಾವ ರೀತಿ ಅವರು ಒಪ್ಪಿಸ್ತಾರೆ, ಏನನ್ನ ಸಾಕ್ಷಿಗಳನ್ನ ಕೊಡ್ತಾರೆ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ಮುಂದಕ್ಕೆ ಹದಿನೇಳನೇ ತಾರೀಕು ಆದ ನಂತರ Darshan ಸರ್ ಅವರು ಖಂಡಿತವಾಗ್ಲೂ ಬೇಲ್ಗೆ ಅಪ್ಲಿಕೇಶನ್ ಹಾಕ್ತಾರೆ. ಅಲ್ಲಿವರೆಗೂ ಜೈ ಹಿಂದ್, ಜೈ Karnataka, Jai D boss ಅಂತ ಹೇಳ್ತಾ, ಸೊ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ dboss ಅವರ ಪ್ರತಿಯೊಂದು ಅಪ್ಡೇಟು ಇದೇ ಚಾನಲಲ್ಲಿ ಬರುತ್ತೆ, Dhruva Creation ಯೂಟ್ಯೂಬ್ ಚಾನಲಲ್ಲಿ.
What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ? ಬೇರೆ ಯಾವ್ದೇ ಲೌಡೆ ಕೆಬಲ್ ಹೀರೋಗಳ ತರ ಇಲ್ಲ ಸ್ವಾಮಿ. ನಾನು ಪಕ್ಕಾ ಆಕ್ಚುಲಿ ಲೋಕಲ್. ನಾನು ನನ್ನ ಸ್ಪ್ಲಿಟ್ ಮಾಡ್ಬೇಡಿ.
ದಯವಿಟ್ಟು ಹರಿಸಿ ಆಶೀರ್ವದಿಸಿ ಅಂತ ಕೇಳ್ತಾ, so love you all, thank you, bye bye.
ನಿಮ್ಮ media ನನ್ ಚಾಕ್ಪಿಟ್ ಸಮಾನ.